ಆಗ ನೀವು ಬ್ಲಡ್ ಟೆಸ್ಟ್ ಅನ್ನ ಮಾಡಿಸಿದಾಗ ರಕ್ತದಲ್ಲಿ ನಿಮಗೆ ಸಕ್ಕರೆಯ ಅಂಶ ಅಧಿಕವಾಗಿದೆ ಅಂತ ಹೇಳಿ ಹೇಳ್ತೀವಿ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಈ ವಿಡಿಯೋದಲ್ಲಿ ಮಧುಮೇಹದ ಬಗ್ಗೆ ಅರಿವು ಅಂತ ಹೇಳುವಂಥ ಒಂದು ವಿಷಯದ ಬಗ್ಗೆ ನಾನು ನಿಮ್ಮೆಲ್ಲರ ಮುಂದೆ ವಿಷಯ ಮಂಡನೆ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಈಗ ನಾವು ಸೇವಿಸುವಂತಹ ಆಹಾರ ನಮ್ಮ ಶರೀರದ ಒಳಗಡೆ ಇರುವಂತಹ ಅಥವಾ ಜೀವಕೋಶದ ಒಳಗಡೆ ಇರುವಂತಹ ಮೈಟೋಕಾಂಡ್ರಿಯಾಕ್ಕೆ ಹೋಗ್ಬಿಟ್ಟು ಶಕ್ತಿಯಾಗಿ ಪರಿವರ್ತನೆ ಆಗತ್ತೆ. ಆದರೆ ಈ ಮೈಟೋಕಾಂಡ್ರಿಯಾಕ್ಕೆ ಹೋಗಬೇಕು, ಒಳಗಡೆ ಸೇರಬೇಕು ಅಂತಂದ್ರೆ ಇಲ್ಲಿ ಎರಡು ರೀತಿಯಲ್ಲಿ ಇದು ಹೋಗಬಹುದು. ಎರಡು ಬಾಗಿಲುಗಳು ಅಂತ ಹೇಳ್ತೀವಿ ಇದಕ್ಕೆ. ಯಾವ್ದಪ್ಪ ಎರಡು ಬಾಗಿಲು ಅಂತ ಕೇಳಿದ್ರೆ, ಒಂದು ಸ್ಲೈಡಿಂಗ್ ಡೋರ್ ಅಂತ ಹೇಳ್ತೀವಿ, ಇನ್ನೊಂದು ಲಾಕ್ ಅಂಡ್ ಕೀ ಡೋರ್ ಅಂತ ಹೇಳ್ತೀವಿ. ಸ್ಲೈಡಿಂಗ್ ಡೋರ್ ಅಂತಂದ್ರೆ ಈಗ ನೀವು ಐಷಾರಾಮಿ ಹೋಟೆಲ್ಗಳಲ್ಲೆಲ್ಲ ನೋಡಿರ್ಬೋದು, ಹೋಗಿ ನಿಂತ ತಕ್ಷಣ ಬಾಗಿಲು ಸರ್ಕೊಂಡ್ಬಿಡತ್ತೆ, ನೀವು ಮುಂದೆ ಹೋಗ್ತೀರಾ. ಲಾಕ್ ಅಂಡ್ ಕೀ ಡೋರ್ ಅಂತಂದ್ರೆ ಈಗ ಮನೆ ಬಾಗಿಲಿಗೆಲ್ಲ ನಾವು ಲಾಕ್ ಹಾಕಲ್ವಾ, ಲಾಕ್ ಹಾಕ್ಬಿಟ್ಟು ಹೋಗ್ತೀವಿ, ಆಮೇಲೆ ಕೀ ಹಾಕಿ ಲಾಕನ್ನು ಓಪನ್ ಮಾಡಿಬಿಟ್ಟು ನಾವು ಒಳಗಡೆ ಹೋಗ್ಬೇಕು ಅಲ್ವಾ. ಹಾಗಾಗಿ ಈ ಒಂದು ಸ್ಲೈಡಿಂಗ್ ಡೋರ್ ಮುಖಾಂತರವಾಗಿ ನಮ್ಮಲ್ಲಿ ಕೊಬ್ಬು ಮತ್ತೆ ಪ್ರೋಟೀನ್ಗಳು ಜೀವಕೋಶದ ಒಳಗಡೆ ಹೋಗ್ಬಿಡತ್ತೆ. ಆದರೆ ನಾವು ತಗೊಳ್ಳುವಂತಹ ಪಿಷ್ಟ ಪದಾರ್ಥಗಳು ಏನಿದೆ ಅಥವಾ ಕಾರ್ಬೋಹೈಡ್ರೇಟ್ನ ಅಂಶ ಏನಿದೆ ಅದು ಸ್ಲೈಡಿಂಗ್ ಡೋರ್ ಮುಖಾಂತರ ಹೋಗೋದಿಲ್ಲ. ಅದಕ್ಕೆ ಲಾಕ್ ಆ್ಯಂಡ್ ಕೀ ಡೋರೇ ಬೇಕಾಗತ್ತೆ. ಅದರ ಮುಖಾಂತರವಾಗಿ ಅದು ಮೈಟೋಕಾಂಡ್ರಿಯಾದ ಒಳಗಡೆ ಅಥವಾ ನಮ್ಮ ಜೀವಕೋಶದ ಒಳಗಡೆ ಸೇರ್ಕೊಳ್ಳುತ್ತೆ. ಈ ಒಂದು ಕೀ ಇದೆಯಲ್ಲ, ಆ ಕೀಯನ್ನು ನಾವು ಇನ್ಸುಲಿನ್ ಅಂತ ಕರಿತೀವಿ. ಇನ್ಸುಲಿನ್ ಏನಪ್ಪ, ಇನ್ಸುಲಿನ್ ಏನು ಅಂತಂದ್ರೆ ಇದು ಒಂದು ಹಾರ್ಮೋನ್. ಇದು ಏನು ಮಾಡುತ್ತೆ ಅಂತಂದ್ರೆ, ನಾವೀಗ ಆಹಾರವನ್ನು ಸೇವನೆ ಮಾಡಿದಾಗ ಅದು ವಿಭಜನೆಗೊಂಡು ಸಕ್ಕರೆಯಾಗಿ ಅಥವಾ ಗ್ಲೂಕೋಸ್ ಆಗಿ ಪರಿವರ್ತನೆಯನ್ನು ಹೊಂದುತ್ತೆ. ಈ ಗ್ಲೂಕೋಸ್ ರಕ್ತದಲ್ಲಿ ಇರುತ್ತೆ. ಈ ರಕ್ತದಿಂದ ಬೇರೆ ಬೇರೆ ಭಾಗಗಳಿಗೆ ಈ ಗ್ಲೂಕೋಸನ್ನು ಸರಬರಾಜು ಮಾಡುವಂತಹ ಒಂದು ಹಾರ್ಮೋನ್ ಏನಿದೆಯಲ್ಲ ಅದೇ ಇನ್ಸುಲಿನ್. ಅದನ್ನೇ ನಾವು ಕೀ ಅಂತ ಕರಿತೀವಿ. ಇದರ ಮುಖಾಂತರವಾಗಿ ಸಕ್ಕರೆ ಬೇರೆ ಬೇರೆ ಭಾಗಗಳಿಗೆ ಹೋಗಿ ತಲುಪತ್ತೆ ನಮ್ಮ ದೇಹದಲ್ಲಿ. ಆದರೆ ಅಕಸ್ಮಾತ್ ಈ ಇನ್ಸುಲಿನ್ ಉತ್ಪಾದನೆಯಲ್ಲಿ ಏನಾದರೂ ಕುಂದುಕೊರತೆ ಇದ್ದರೆ ಅಥವಾ ಇನ್ಸುಲಿನ್ ಇದೆ ನಮ್ಮ ಶರೀರದಲ್ಲಿ ಬೇಕಾದಷ್ಟು, ಆದರೆ ಅದು ಸರಿಯಾಗಿ ಉಪಯೋಗ ಆಗ್ತಾ ಇಲ್ಲ ಅಂತಂದರೆ, ಅಥವಾ ಇನ್ಸುಲಿನ್ ಹೋಗಿ ಸೇರ್ಕೊಳ್ಳುವಂತಹ ರಿಸೆಪ್ಟಾರ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಆಗೇನಾಗತ್ತೆ, ಶರೀರದಲ್ಲಿ ಉತ್ಪಾದನೆ ಆಗಿರುವಂತಹ ಎಲ್ಲ ಸಕ್ಕರೆ ಅಂಶಗಳು ಬೇರೆ ಬೇರೆ ಭಾಗಕ್ಕೆ ಹೋಗೋದಿಲ್ಲ, ಅದು ರಕ್ತದಲ್ಲೇ ಹೆಚ್ಚಾಗಿ ಉಳ್ಕೊಂಡ್ಬಿಡುತ್ತೆ. ಆಗ ನೀವು ಬ್ಲಡ್ ಟೆಸ್ಟ್ ಅನ್ನ ಮಾಡಿಸಿದಾಗ ರಕ್ತದಲ್ಲಿ ನಿಮಗೆ ಸಕ್ಕರೆಯ ಅಂಶ ಅಧಿಕವಾಗಿದೆ ಅಂತ ಹೇಳಿ ಹೇಳ್ತೀವಿ. ಇದು ಕನ್ಸಿಸ್ಟೆಂಟ್ ಆಗಿ ಮೇಂಟೈನ್ ಆಯ್ತಪ್ಪ ದೀರ್ಘಕಾಲದವರೆಗೆ ಅಂತಂದ್ರೆ ಆಗ ಅದನ್ನ ಮಧುಮೇಹ ಅಥವಾ ಡಯಾಬಿಟಿಸ್ ಅಂತ ಕರಿತೀವಿ. ಇಂಡಿಯಾವನ್ನ ಏನು ಒಂದು ಮಧುಮೇಹದ ಕ್ಯಾಪಿಟಲ್ ಅಂತಾನೆ ಕರಿಬಹುದು. ಇದರಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ನಾವು ಮಧುಮೇಹಕ್ಕೆ ತುತ್ತಾಗಿ ಮುಂಚೂಣಿಯಲ್ಲಿ ಹೋಗ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ಅದ್ರೂ ಅಲ್ಲದೆ ಮಧುಮೇಹ ಬಂದಿದೆ ಅಥವಾ ಡಯಾಬಿಟಿಸ್ ಬಂದಿದೆ ಅಂತಂದ್ರೆ ಒಂಥರ ಭಯನೇ ಶುರುವಾಗ್ಬಿಡತ್ತೆ. ಅಯ್ಯೋ ನನ್ನ ಜೀವನನೇ ಮುಗ್ದೋಯ್ತು ಅಂತ ಹೇಳುವಂಥ ಪರಿಸ್ಥಿತಿಗೂ ಆ ಖಿನ್ನತೆಗೂ ಒಳಗಾಗುವಂಥವ್ರು ಇದ್ದಾರೆ ಅಲ್ವಾ? ಅದೊಂಥರ ಭಯ. ಯಾಕಂತಂದ್ರೆ ಅದರ ಸೆಕೆಂಡರಿ ಕಾಂಪ್ಲಿಕೇಶನ್ಸು ತುಂಬ ಇರುತ್ತೆ. ಈಗ ಮಧುಮೇಹದಿಂದಾಗಿ ಡಯಾಬಿಟಿಕ್ ನ್ಯೂರೋಪತಿ ಆಗುವಂಥದ್ದು, ಡಯಾಬಿಟಿಕ್ ನೆಫ್ರೋಪತಿ ಆಗುವಂಥದ್ದು, ಡಯಾಬಿಟಿಕ್ ರೆಟಿನೋಪತಿ ಆಗುವಂಥದ್ದು, ಇದೆಲ್ಲ ಆಗ್ಬಿಡತ್ತೆ. ನ್ಯೂರೋಪತಿಯಲ್ಲಿ ನರಗಳ ಒಂದು ಶಕ್ತಿ ಕುಂಠಿತವಾಗ್ತಾ ಬರುತ್ತೆ, ಅಂಗೈ ಅಂಗಾಲು ಉರಿ ಆಗ್ತಾ ಬರುತ್ತೆ. ಅಯ್ಯೋ ಮೇಡಮ್, ರಾತ್ರಿ ಮಲ್ಕೊಂಡ್ರೆ ಸಾಕು ಅಂಗೈ ಅಂಗಾಲಂತೂ ಬುಗ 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 ಅಂತ ಉರಿಯತ್ತೆ, ಅಥವಾ ಒಂಥರ ಇರುವೆ ಹರಿದಂಗೆ ಆಗತ್ತೆ, ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಇದನ್ನ ಹೆಂಗಾರು ಮಾಡಿ ಕಡಿಮೆ ಮಾಡ್ಕೊಟ್ಬಿಡಿ ಮೇಡಮ್ ಅಂತ ಹೇಳಿ ಕೇಳ್ತಾರೆ. ಸೊ ಇಂಥ ಸಮಸ್ಯೆಗಳಾಗುವಂಥದ್ದು, ಮೂತ್ರಪಿಂಡ ಕೆಲಸ ಮಾಡದೇ ಇರೋದು, ಅದರ ಕ್ಷಮತೆ ಕಡಿಮೆ ಆಗ್ಬಿಡುವಂಥದ್ದು, ಹಾಗೇನೆ ರಿಪೀಟೆಡ್ ಇನ್ಫೆಕ್ಷನ್ಸ್ ಆಗುವಂಥದ್ದು, ವೆಜೈನಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು ಅಥವಾ ಪ್ರೋಸ್ಟೇಟ್ ಸಮಸ್ಯೆ ಆಗಿರ್ಬೋದು. ದೇಹದಲ್ಲಿ ಗಾಯಗಳಾದ್ರೆ ಬೇಗ ಒಣಗೋದಿಲ್ಲ, ಅವು ತುಂಬ ದಿನ ಎಳೆಯುತ್ತೆ. ಇನ್ನು ಮಲ್ಕೊಂಡಿರುವಂಥ ಪೇಷಂಟ್ಸಲ್ಲಂತೂ ಬೆಡ್ ಸೋರ್ ಆಗ್ಬಿಟ್ರೆ ಅದು ತುಂಬ ದಿನ ಆದರೂ ಕಡಿಮೆನೇ ಆಗೋದಿಲ್ಲ. ರೆಟಿನೋಪತಿ, ಕಣ್ಣಿನ ಒಂದು ಸಮಸ್ಯೆ, ಕಣ್ಣಿನ ಕ್ಷಮತೆ, ದೃಷ್ಟಿ ಸಮಸ್ಯೆ ಎಲ್ಲ ಆಗುವಂಥದ್ದು, ಕಣ್ಣಿನ ಕ್ಷಮತೆ ಕ್ಷೀಣವಾಗುವಂಥದ್ದು, ಹೀಗೆ ಅದರ ಕಾಂಪ್ಲಿಕೇಶನ್ಸ್ ತುಂಬ ಜಾಸ್ತಿ ಇದೆ. ಹಾಗಾಗಿ ಎಲ್ಲರಿಗೂ ಈ ಮಧುಮೇಹ ಅಂತಂದ್ರೆ ಒಂಥರ ಭಯದ ವಾತಾವರಣನೇ ಹೌದು. ಜೊತೆಗೆ ಆಹಾರವನ್ನ ಸರಿಯಾಗಿ ತಗೊಳ್ಳದೆ ಇದ್ರೆ, ಅನಿಯಮಿತವಾಗಿರುವಂತಹ ಒಂದು ಜೀವನ ಕ್ರಮ ಏನಾದ್ರು ಇದ್ರೆ, ವ್ಯಾಯಾಮ ಸರಿಯಾಗಿ ಮಾಡದೇ ಇದ್ರೆ, ಭಯ, ಆತಂಕ, ಒತ್ತಡ, ನಿದ್ರಾಹೀನತೆ ಇವೆಲ್ಲ ಸೇರ್ಕೊಂಡ್ಬಿಟ್ಟು ಈ ಒಂದು ಮಧುಮೇಹಕ್ಕೆ ಪ್ರಚೋದನಕಾರಿಯಾಗಿ ಕೆಲಸ ಮಾಡುತ್ತೆ. ಮಧುಮೇಹವನ್ನ ಇನ್ನಷ್ಟು ಹೆಚ್ಚು ಮಾಡೋದಕ್ಕೆ ಇವು ಕಾರಣೀಭೂತ ಆಗ್ಬಿಡತ್ತೆ. ಆದ್ರೆ ಇವೆಲ್ಲದಕ್ಕೂ ಮುಖ್ಯವಾಗಿ ಇನ್ಸುಲಿನ್ ಹಾರ್ಮೋನನ್ನೇ ನಾವು ಹೆಚ್ಚಾಗಿ ಇದಕ್ಕೆ ಒಂದು ಕಾರಣೀಭೂತ ಅಂತ ಹೇಳ್ತೀವಿ. ಯಾಕಂತಂದ್ರೆ ಅದು ಕೀಯಾಗಿ ಕೆಲಸ ಮಾಡೋದ್ರಿಂದ ಇನ್ಸುಲಿನ್ ಏನಾದ್ರೂ ತೊಂದರೆಯಲ್ಲಿದ್ರೆ, ಇನ್ಸುಲಿನ್ ಸರಿಯಾಗಿ ಉತ್ಪಾದನೆ ಆಗದೆ ಇದ್ರೆ, ಪ್ಯಾಂಕ್ರಿಯಾಸ್ ಅಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ, ಆವಾಗ ನಮ್ಮಲ್ಲಿ ರಕ್ತದಲ್ಲಿ ಅಧಿಕ ಪ್ರಮಾಣದಲ್ಲಿ ಸಕ್ಕರೆ ಶೇಖರಣೆ ಆಗ್ತಾ ಉಳಿದ್ಬಿಡುತ್ತೆ. ಹಾಗಾಗಿ ಈ ಒಂದು ಇನ್ಸುಲಿನ್ನ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡಿಕೊಳ್ಳೋದು ತುಂಬ ಮುಖ್ಯ. ಅದರಲ್ಲೂ ಆಹಾರದಲ್ಲಿ ಪಿಷ್ಟ ಪದಾರ್ಥಗಳ ಸೇವನೆಯನ್ನು ನಾವೀಗ ಏನು ಮಾಡ್ತೀವಿ ಅಂತಂದರೆ ತಿನ್ನೋದೆಲ್ಲ ಬರೀ ಕಾರ್ಬೋಹೈಡ್ರೇಟ್, ಹೈ ಕಾರ್ಬ್ ಡಯಟ್ ಆಗಿಬಿಟ್ಟಿದೆ ನಮ್ಮದು ಅಲ್ವಾ? ಕಾರ್ಬೋಹೈಡ್ರೇಟ್ ಅಂದರೆ ಅಕ್ಕಿ, ರಾಗಿ, ಗೋಧಿ, ಜೋಳ, ದೋಸೆ, ಇಡ್ಲಿ, ಚಪಾತಿ, ಪೂರಿ, ರೋಟಿಗಳು ಇಂಥದ್ದೇ ತಿನ್ನೋದ್ರಿಂದಾಗಿ ಹೈ ಕಾರ್ಬ್ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಅದ್ರ ಜೊತೆ ಜೊತೆಗೆ street food, junk food, fast food, ready to eat food, ಈ ಥರ ಎಲ್ಲ ಆಹಾರ ಸೇವನೆಯನ್ನು ಮಾಡೋದ್ರಿಂದ ಸಹ ನಮ್ಮಲ್ಲಿ ಏನಾಗತ್ತಪ್ಪ ಅಂತಂದರೆ ಈ ಗ್ಲೂಕೋಸ್ನ ಪ್ರಮಾಣ ಅಧಿಕವಾಗ್ತಾ ಹೋಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ, ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆವಾಗ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮೆಡಿಸಿನನ್ನು ತಗೊಳ್ತಾ ಇರ್ತೀರಾ, ಆದರೆ ಮಧುಮೇಹ ಇನ್ನೂ ಹಾಗೆ ಉಳಿತಾ ಹೋಗುತ್ತೆ ಅಥವಾ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ನಿರಂತರ ಒಂಥರ ಸೈಕಲ್ ಥರ ಹಾಗೆ ಒಂದಕ್ಕೊಂದು ಬೆಳೀತಾ ಮುಂದೆ ಹೋಗ್ತಾ ಇರತ್ತೆ. ಹಾಗಾಗಿ ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಫಸ್ಟು ನೀವು ಮಧುಮೇಹ ನಿಮಗೆ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಅರಿವು ಅಥವಾ ಜಾಗೃತಿ ನಿಮಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನಿವತ್ತು ಈ ವಿಡಿಯೋವನ್ನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ಇಷ್ಟೇ, ಈ ಸ್ಲೈಡಿಂಗ್ ಡೋರು ಮತ್ತು ಲಾಕ್ ಆ್ಯಂಡ್ ಕೀ ಡೋರನ್ನು ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಕಾರ್ಬೋಹೈಡ್ರೇಟನ್ನು ಸಮರ್ಪಕವಾಗಿ ನಾವು ನಮ್ಮ ಎಲ್ಲ ಜೀವಕೋಶಗಳಿಗೆ ತಲುಪಿಸೋ ಹಾಗೇನಾದರೂ ಆದರೆ ನಮ್ಮ ದೈನಂದಿನ ಚಟುವಟಿಕೆಯಿಂದ, ಸರಿಯಾದ ಆಹಾರ ಕ್ರಮದಿಂದ, ಕರೆಕ್ಟಾದ ದಿನನಿತ್ಯದ ರೆಗ್ಯುಲರ್ ವ್ಯಾಯಾಮವನ್ನು ಮಾಡೋದ್ರಿಂದ ನಾವು ಈ ಮಧುಮೇಹವನ್ನು ರಿವರ್ಸ್ ಮಾಡಬಹುದು. ಆಗಲ್ವಾ ಮೇಡಮ್ ಅಂತ ಹೇಳಿ ನಕಾರಾತ್ಮಕ ಯೋಚನೆಯನ್ನು ಇಟ್ಕೊಂಡಿರ್ಬೇಕಾಗಿಲ್ಲ. ಮಧುಮೇಹವನ್ನು ರಿವರ್ಸ್ ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ನಾನು ಹೇಳಿರುವಂಥ ಈ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕು, ಇಲ್ಲ ಅಂತಂದರೆ ಆಗೋದಿಲ್ಲ. ಸುಮ್ಮನೆ ಕೂತ್ಕೊಂಡು ಮಧುಮೇಹ ರಿವರ್ಸ್ ಮಾಡ್ಬೋದಾ, ಹಾಗಾದರೆ ನಾನು ಅದನ್ನೇ ತಿಂತೀನಿ ಇದನ್ನೇ ತಿಂತೀನಿ ಅಂತಂದರೆ ಸಾಧ್ಯ ಇಲ್ಲ. ಇದಕ್ಕೆ ಒಂದು ಕರೆಕ್ಟಾದ ಒಂದು ಡಯಟ್ ಬೇಕಾಗತ್ತೆ, ಡಯಟ್ ಫಾಲೋ ಅಪ್ ಬೇಕಾಗತ್ತೆ, ರೆಗ್ಯುಲರ್ ವ್ಯಾಯಾಮ ಬೇಕಾಗತ್ತೆ. ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ಅಯ್ಯೋ ನನಗಿಷ್ಟು ವಯಸ್ಸಾಗೋಯ್ತು, ಮಂಡಿ ನೋವಿದೆ, ನನಗೆ ಆ ಕಾಯಿಲೆ ಇದೆ, ನನಗೆ ಮುಂದೆ ಬಗ್ಗಕ್ಕಾಗಲ್ಲ, ನಾನು ವ್ಯಾಯಾಮ ಹೇಗೆ ಮಾಡೋದು, ಯಾವುದೂ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನೀವು ಆರಾಮವಾಗಿ ಇದನ್ನು ಕಡಿಮೆ ಮಾಡ್ಕೊಳ್ಬಹುದು, ರಿವರ್ಸ್ ಮಾಡ್ಕೊಳ್ಬಹುದು. ಬಟ್ ಸರಿಯಾದ ಆಹಾರ ಕ್ರಮ, ವ್ಯಾಯಾಮ ಇದನ್ನು ಫಾಲೋ ಮಾಡಬೇಕಾಗತ್ತೆ. ಅದು ಬೇಕು ಅಂತಂದರೆ ನೀವು ಕೆಳಗಡೆ ಬರ್ತಾ ಇರುವಂತಹ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಕೆಳಗಡೆ ಚಾಟ್ ಬಾಕ್ಸಲ್ಲಿ ನಿಮ್ಮ ಒಂದು ಸಮಸ್ಯೆಯನ್ನು ನೀವು ಹೇಳ್ಕೊಳ್ಬಹುದು. ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಆಹಾರ ಪಟ್ಟಿ ಅಥವಾ ಡಯಟ್ ಚಾರ್ಟನ್ನು ನಿಮಗೆ ಮಾಡ್ಕೊಡ್ತೀನಿ, ಫಾಲೋ ಅಪ್ ಮಾಡಿಸ್ತೀನಿ, ಮೋಟಿವೇಶನ್ ಮಾಡ್ತೀನಿ. ಅದ್ರ ಜೊತೆ ಜೊತೆಗೆ ಆನ್ಲೈನ್ ಕ್ಲಾಸ್ ಬೇಕಾದರೂ ತೊಗೊಳ್ತೀನಿ, ಯೋಗ ಕ್ಲಾಸು, ಎಕ್ಸಸೈಸ್ ಕ್ಲಾಸು. ಇವುಗಳಿಂದಾಗಿ ಸಹ ನಿಮ್ಮಲ್ಲಿ ಈ ಒಂದು ಡಯಾಬಿಟಿಸನ್ನು ಆರಾಮವಾಗಿ ನೀವು ರಿವರ್ಸ್ ಮಾಡ್ಕೊಳ್ಬಹುದು. ಇದನ್ನು ಮತ್ತು ಮತ್ತು ಮುಂದುವರಿದೇ ಇದ್ದ ಹಾಗೆ, ಸೆಕೆಂಡರಿ ಕಾಂಪ್ಲಿಕೇಶನ್ಸ್ ಆಗದೆ ಇದ್ದ ಹಾಗೆ ತಡೆಗಟ್ಕೊಳ್ಬಹುದು. ಇಷ್ಟಂತೂ ಗ್ಯಾರಂಟಿ ನಾನು ಕೊಡಬಲ್ಲೆ. ಹಾಗಾಗಿ ಇಂಥ ಒಂದು ಸಮಸ್ಯೆ ನಿಮ್ಮಲ್ಲೇನಾದರೂ ಇದೆ ಅಂತಾದರೆ ಈ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಫಾಲೋ ಅಪ್ ಮಾಡ್ಕೊಳ್ತಾ ಹೋಗೋದ್ರಿಂದ ನೀವು ಡಯಾಬಿಟಿಸನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ಕೊಳ್ಬೋದು. ಯಾವುದೇ ಚಿಂತೆ ಮಾಡಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ, ಟೆನ್ಷನ್ ಸ್ಟ್ರೆಸ್ ಯಾವುದೂ ಅಗತ್ಯ ಇಲ್ಲ, ಗೊತ್ತಾಯ್ತಲ್ವಾ? ಹಾಗಾಗಿ ಈ ಸಮಸ್ಯೆ ಇದೆ ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಅಥವಾ ನಾನು ಕೊಟ್ಟಿರುವಂತಹ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಡಯಟ್ ಕನ್ಸಲ್ಟೇಷನ್ಸ್ ತಗೊಳ್ಳಿ, ಎಕ್ಸಸೈಸ್ ಯೋಗ ಕ್ಲಾಸಿಗೆ ಜಾಯ್ನ್ ಆಗಿ. ಇದರಿಂದ ನೀವು ನಿಮ್ಮ ಸಮಸ್ಯೆಯಿಂದ ದೂರ ಆಗಬಹುದು. ಇಂತಹ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮಸ್ಕಾರ.